ಇವತ್ತಲ್ಲಿ ಮನೆ ಬಂದಂತೆ ವಾರಾಯಿ ಹೊರೇಬೆ ಡ್ಯಾಮ್ನ ಮೇಲ್ಭಾಗದಲ್ಲಿ ಅಗಿತಾ ಇದ್ದಾರೆ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ ಆ ಡ್ಯಾಮ್ ನೂರಕ್ಕೆ ನೂರು ಅದು ಏನು ನೀರು ನೀರ್ ಪಾಲಾಗಿ ಡ್ಯಾಮ್ ಒಡೆದು ಹೋಗ್ತಾರೆ ಅಂತ ಹೇಳಿ ಡ್ಯಾಮ್ ಒಡೆದೋಯ್ತು ಅಂತ ಹೇಳಿದ್ರೆ ಹೆಚ್ಚು ಕಮ್ಮಿ ಅರಬ್ಬಿ ಸಮುದ್ರಕ್ಕೆ ನಾವೆಲ್ಲ ಬರ್ಕೊಂಡು ಹೋಗ್ತೇವೆ ಬಂಧುಗಳೇ ಆದ್ರೆ ನಮ್ಮ ಬಗ್ಗೆ ಟೀಕೆ ಮಾಡ್ತಾರೆ ಅಂತ ಒಂದು ರೂಪದಲ್ಲಿ ಗೋಪಾಲ್ ಪೂಜಾರರು ಜಿಶಂಕರತ್ರ ಹಣ ತಗೊಂಡಿದ್ದಾರೆ ವಿಕಾಸ್ ಹೆಟ್ರು ಜಿಶಂಕರ ಹತ್ತ ಹಣ ತಗೊಂಡಿದ್ದಾರೆ ಸಂತೋಷ್ ಕುಮಾರ್ ಶೆಟ್ರು ಗೀಲ್ ಆಗಿದ್ದಾರೆ ನಾನೊಂದು ಮಾತನ್ನು ಹೇಳ್ತೇನೆ ನಮ್ಮ ವಿಚಾರ ಎಲ್ಲ ಬಿಟ್ಟುಬಿಡಿ ಗೋಪಾಲ್ ಪೂಜಾರ ರಾಜಕೀಯಕ್ಕೆ ಬರುವಾಗ ದೊಡ್ಡ ಸಾಹುಕಾರ ಅದೆಷ್ಟೋ ಹೋಟೆಲ್ಗಳ ಮಾಲೀಕ ಅದೆಷ್ಟೋ ಸಾವಿರಾರು ದುಡಿಯುವ ಕೈಗಳಿಗೆ ಶಕ್ತಿ ಕೊಟ್ಟಂತ ಒಬ್ಬ ಸಾಹುಕಾರ ಇದ್ದಾರೆ ಗೋಪಾಲ್ ಪೂಜಾರರು ಯಾರಿಗೆ ಕೈ ಒಡ್ಡುವಂತ ಅವಶ್ಯಕತೆ ಗೋಪಾಲ್ ಪೂಜಾರಿಗೆ ಇಲ್ಲ ಅದನ್ನ ತಾವು ತಿಳ್ಕೊಳ್ಬೇಕು ಯಾವತ್ತು ಕೂಡ ಗೋಪಾಲ್ ಪೂಜಾರದ ಕೊಟ್ಟ ಕೈ ಬಿಟ್ರೆ ಗೋಪಾಲ್ ಪೂಜಾರ ತಕೊಂಡು ಕೈಯಲ್ಲ ಇವತ್ತಿರುವ ಸ್ವಲ್ಪ ಕಷ್ಟ ಆಗಿರ್ಬೋದು ನೂರಕ್ಕೆ ನೂರು ಮುಖಾಮಿಕೆ ಅವ್ರ ಕೈಯನ್ನು ಹಿಡಿದೇ ಹಿಡಿತಾಳೆ ಅವ್ರು ಬರ್ತೇ ಬಂದೇ ಬರ್ತಾರೆ ಆದ್ರೆ ಯಾವ್ದೋ ಗುತ್ತಿಗೆದಾರ ಪರವಾಗಿ ಗೋಪಾಲ್ ಪೂಜಾರರಿಗೆ ಏನು ಅವರಿಗೆ ಮಾರಾಟ ಆಗುವಂತ ದರ್ಜಿ ಗೋಪಾಲ್ ಪೂಜಾರ್ರಿಗೆ ಇಲ್ಲ ಸ್ಪಷ್ಟವಾಗಿ ಹೇಳ್ತೇನೆ ಸ್ಪಷ್ಟವಾಗಿ ಹೇಳ್ತೇನೆ ಇವತ್ತು ಗೋಪಾಲ್ ಪೂಜಾರ ಬಗ್ಗೆ ನೀವು ಆಪಾದನೆ ಮಾಡ್ತಾ ಇದ್ದೀರಲ್ಲ ತಾವ್ ಯಾರು ಕೂಡ ಒಳ್ಳೇದಾಗುದಿಲ್ಲ ಯಾಕಂತ ಹೇಳಿದ್ರೆ ದಾನ ಧರ್ಮ ಮಾಡಿದವರಿಗೆ ಯಾವತ್ತು ಕೂಡ ಯಾರು ಕೇಡನ್ನ ಬಯಸಬಾರ್ದಂತೆ ಅಂತ ಒಬ್ರು ಗೋಪಾಲ್ ಪೂಜಾರರು ಅವರು ಜನಪರವಾಗಿ ಆ ಲೆಟರ್ ಕೊಟ್ಟಿದ್ದಾರೆ ಬಿಟ್ರೆ ಮತ್ತೆ ಏನು ಸ್ವಾರ್ಥ ಇಲ್ಲ ಬಂಧುಗಳೇ ಇನ್ನೂ ಸಂತೋಷ ತುಂಬಾ ನನ್ನ ಬಗ್ಗೆ ಹೇಳಿದ್ರು ನಮ್ದೇನು ಹೋರಾಟ ಅಂದ್ರೆ ನಮ್ ಸ್ವಾರ್ಥದ ಹೋರಾಟ ಅಲ್ಲ ನಾನು ರಾಜಕೀಯದಲ್ಲಿ ತುಂಬಾ ಏಳು ಬೀಳುಗಳನ್ನು ಕಂಡಿದ್ದೇನೆ ಪಂಚಾಯತ್ ಚುನಾವಣೆಗೆ ಗೆದ್ದಿದ್ದೇನೆ ಪಂಚಾಯತ್ ಚುನಾವಣೆ ಸೋತಿದ್ದೇನೆ ತಾಲೂಕ್ ಪಂಚಾಯತ್ ಚುನಾವಣೆ ಸೋತಿದ್ದೆ ಅಂತೇಳಿ ನಮ್ಗೆ ಎಲ್ಲೂ ಕೂಡ ಸೋಲಿನ ಬಗ್ಗೆ ಗೆಲುವಿನ ಬಗ್ಗೆ ನಮ್ಗೆ ಯಾವುದೇ ಬೇಸರ ಇಲ್ಲ ಆದ್ರೆ ಎಲ್ಲಿ ತಪ್ಪಾಗ್ತದೆ ಎಲ್ಲಿ ಅನ್ಯ ಆಗ್ತದೆ ಯಾವುದೇ ಮುಲಾಜಿಲ್ಲದೆ ಖಂಡಿಸುವಂತ ವ್ಯಕ್ತಿತ್ವ ನಾನು ಬೆಳೆಸ್ಕೊಂಡು ಬಂದಾಗ ಮುಂದೂ ಕೂಡ ಬೆಳೆಸ್ಕೊಳ್ತೇನೆ ನಾನು ನನಗೆ ಯಾರಿಗೂ ಕೂಡ ಮಾರಾಟ ಆಗ್ಬೇಕಂತ ಅವಶ್ಯಕತೆ ಇಲ್ಲ ಸತ್ಯ ಹೇಳ್ಬೇಕಂತ ಹೇಳಿದ್ರೆ ಜಿಶಂಕರ್ ನಂಗೆ ಪರಿಚಯ ಇಲ್ಲ ಇವತ್ತು ನಾನು ಅವ್ರು ಪರ ನಿಂತಿದ್ದೇನೆ ಯಾಕಂತ ಹೇಳಿದ್ರೆ ನನ್ನ ಪ್ರಕಾರ ಸಮಾಜದಲ್ಲಿ ಅದೆಷ್ಟು ಜನ ಶ್ರೀಮಂತರು ಇರ್ತಾರೆ ಬಂಧುಗಳೇ ತನ್ನ ದುಡಿದ ಒಂದು ಭಾಗವನ್ನ ಅತಿ ಹೆಚ್ಚಿನ ಪ್ರಮಾಣವನ್ನ ಕೇವಲ ತನ್ನ ಮಗುವಿನ ಬಂಧುಗಳಿಗೆ ಮಾತ್ರ ಅಲ್ಲ ಈ ಸಮಾಜದ ಎಲ್ಲಾ ಬಂಧುಗಳಿಗೆ ನೀಡುವಂತ ದೊಡ್ಡ ಕೊಡುಗೈ ಇದ್ರೆ ಅದು ಜೀಶಂಕರ್ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಹಾಗಾದ್ರೆ ಹಣವಂತ ಹಣ ಇದ್ದವರೆಲ್ಲ ದಾನ ಮಾಡ್ಲಿ ಧರ್ಮ ಮಾಡ್ಲಿ ಯಾರೋ ನಾನು ಜೀಶಂಕರ್ ಬಗ್ಗೆ ಮತ್ತೆ ತುಂಬಾ ಮಾತಾಡ್ಲಿಕ್ಕಿದೆ ವಾರಾಯಿ ನೀರಾವರಿ ಯೋಜನೆ ಬಗ್ಗೆ ಸಂತೋಷ್ ಹಣ್ಣು ಹೇಳಿದರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಅಂದಿನ ಮುಖ್ಯಮಂತ್ರಿಯಾಗಿದ್ದಂತ ದಿವಂಗತ ಗುಂಡ್ರಾಯರು ಎರಡು ದೊಡ್ಡ ಯೋಜನೆಗಳಿಗೆ ಶಂಕುಸ್ಥಾಪನೆ ಮಾಡ್ತಾರೆ ನಮ್ಮ ರಾಜೇಶ್ ಹಣ್ಣಿಗೆಲ್ಲ ಚೆನ್ನಾಗಿ ಗೊತ್ತುಂಟು ಜಾಂಡ್ರಿ ಗೊತ್ತುಂಟು ಉದಯ ಎಲ್ಲರಿಗೂ ಈ ಪತ್ರಕರ್ತರಿಗೆ ಗೊತ್ತುಂಟು ಗುಂಡೂರಾಯ್ರು ಒಂದು ಬ್ರಹ್ಮವಾರ ಸಕ್ಕರೆ ಕಾರ್ಖಾನೆ ಏನು ಐವೈತ ದಕ್ಷಿಣ ಕನ್ನಡ ಜಿಲ್ಲೆ ಆಗಿತ್ತು ಉಡುಪಿ ಜಿಲ್ಲೆ ಆಗಲಿಲ್ಲ ದಕ್ಷಿಣ ಕನ್ನಡ ಸಹಕಾರಿ ಸಕ್ಕರೆ ಕಾರ್ಖಾನೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಈ ರಾಜ್ಯದಲ್ಲಿ ಒಂದು ಒಂದು ವಿಶೇಷ ಸಹಕಾರ ಕಾರ್ಖಾನೆ ಅದಕ್ಕೆ ನೀರಾವರಿಗೆ ಪೂರಕವಾಗಿ ಏನು ಇದು ವರಾಯಿ ನೀರಾವರಿ ಯೋಜನೆ ಸುಮಾರು ಹದಿನೆಂಟು ಸಾವಿರ ಹೆಕ್ಟೇರ್ ಕೃಷಿ ಭೂಮಿಗೆ ನೀರು ಯೋಜನೆ ಈ ಎರಡು ಯೋಜನೆಗಳಿಗೆ ಒಂದೇ ದಿನ ಶಂಕುಸ್ಥಾಪನೆ ಮಾಡ್ತಾರೆ ಎಪ್ಪತ್ತ ಒಂಬತ್ತರಲ್ಲಿ ತಾವೆಲ್ಲ ತಿಳ್ಕೊಳ್ಬೇಕು ತದನಂತರ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಯಿತು ಲಾಭವನ್ನೇ ಕಾಣಲೇ ಇಲ್ಲ ಸರ್ಕಾರ ಸಕ್ಕರೆ ಕಾರ್ಖಾನೆ ಮುಚ್ಚಿ ಹೋಯಿತು ಸಕ್ಕರೆ ಕಾರ್ಖಾನೆಗೆ ಪೂರಕವಾದಂತಹ ಒಂಬತ್ತು ಕೋಟಿ ಅಂದಾಜು ಮೊತ್ತಕ್ಕೆ ಪ್ರಾರಂಭವಾದಂತ ಏನು ಯೋಜನೆ ಹೆಚ್ಚು ಕಡಿಮೆ ಇವತ್ತು ಒಂದು ಸಾವಿರದ ಐನೂರು ಕೋಟಿ ಆದರೂ ಕೂಡ ಒಂದು ತರ್ಟಿ ಪರ್ಸೆಂಟ್ ಇನ್ನು ಕಾಮಗಾರಿ ಮುಕ್ತಾಯ ಆಗ್ಲಿಲ್ಲ ಅದಕ್ಕೆ ಹಲವಾರು ಕಾರಣಗಳು ನಾನು ಅದಕ್ಕೆ ಹೇಳ್ತೇನೆ ಯಾರೋ ಒಬ್ಬರನ್ನು ಮೊಟ್ಟು ಮಾಡ್ಲಿಕ್ಕೆ ಆಗುದಿಲ್ಲ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಇಲ್ಲಿನ ತನಕ ಎಲ್ಲ ಜನಪ್ರತಿಗಳಾಗಿದ್ದಾರೆ ಎಲ್ಲರದ್ದು ವೈಫಲ್ಯ ಕೂಡ ಅದರಲ್ಲಿ ಎದ್ದು ಕಾಣ್ತಾರೆ ಯಾರು ಒಬ್ಬರು ಟೀಕೆ ಮಾಡಿ ಪ್ರಯೋಜನ ಇಲ್ಲ ಎಲ್ಲರದ್ದು ವೈಫಲ್ಯ ಎದ್ದು ಕಾಣ್ತದೆ ಆದ್ರೆ ನೀರು ಕೊಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಆದ್ರೆ ಹಂತ ಹಂತವಾಗಿ ಕಾಮಗಾರಿಗಳು ನಡೀತಾ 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 ಬಂದಾಗ ಮೊನ್ನೆ ಒಬ್ರು ಎರಡ್ ಸಾವಿರದ ಹದಿನೈದರ ಧರಣಿಯ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು ಧರಣಿ ಹಾಗಾಯ್ತು ಧರಣಿ ಹೀಗಾಯ್ತು ನಾವು ಕೂತ್ಕೊಳ್ತು ಅಂತ ಹೇಳಿ ನಾನು ಇವತ್ತು ಈ ವೇದಿಕೆ ಮೇಲೆ ಸ್ಪಷ್ಟಪಡಿಸ್ತೇನೆ ನಾನು ಯಾವ ರೈತ ಸಂಘವನ್ನು ಟೀಕೆ ಮಾಡುವುದಿಲ್ಲ ಯಾರ ಇದಲ್ಲ ವಿನಯ್ ಕುಮಾರ್ ಸರ್ಕಿಯವರು ತಾವು ತಿಳ್ಕೊಳ್ಬೇಕು ವಿನಯ್ ಕುಮಾರ್ ಸರ್ಕಿಯವರು ಅಂದಿನ ಉಸ್ತುವಾರಿ ಮಿನಿಸ್ಟರ್ ಆಗಿದ್ರು ನಾನು ಮತ್ತೆ ಬಲ್ಲಾಡಿ ಸಂತೋಷ್ ಶೆಟ್ರು ಅವರದ್ದೊಂದು ಜನಸಂಪರ್ಕ ಸಭೆ ಪ್ರತಿ ತಿಂಗಳಿಗೂ ಜನಸಂಪರ್ಕ ಕಡೆ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕರೀತಾ ಇದ್ರು ಕುಂದಾಪುರದ ಬಂಡಕರ್ಸ್ ಕಾಲೇಜಿನ ಕೋಯಕುಟ್ಟಿ ಹಾಲ್ನ ವಿನಯ್ ಕುಮಾರ್ ಸರ್ಕಿ ಅವರು ಎರಡ್ ಸಾವಿರದ ಹದಿನಾಲ್ಕು ಡಿಸೆಂಬರ್ ಇಪ್ಪತ್ತನೇ ತಾರೀಕು ಒಂದು ಜನಸಂಪರ್ಕ ಸಭೆ ಕರೀತಾರೆ ನಾನು ಗಡಿಬಿಡಿಯಲ್ಲಿ ಒಂದು ಕೈಯಲ್ಲಿ ಒಂದು ಪತ್ರವನ್ನು ಬರೀತೇನೆ ಆವಾಗ ಅಂದಿನ ಜಿಲ್ಲಾಧಿಕಾರಿಗಳು ವಿಶಾಲ್ ಅಂತೇಳಿ ಹೇಳಿ ಒಬ್ಬ ನೇರ ನಿಷ್ಠುರವಾದಿ ಜಿಲ್ಲಾಧಿಕಾರಿಗಳು ಅವ್ರ ಹತ್ರ ಮಾತಾಡ್ಲಿಕ್ಕೆ ಸಾಮಾನ್ಯದಲ್ಲಿ ಎಲ್ಲರೂ ಹೆದರ್ತಾ ಇದ್ರು ಆದ್ರೂ ನೇರವಾಗಿ ಹೋಗ್ತೇನೆ ವಿಶಾಲರಿಗೆ ಆ ಪತ್ರವನ್ನು ಕೊಡ್ತೇನೆ ಏನಂತೇಳಿ ಹೇಳಿದ್ರೆ ಇವತ್ತು ವಾರಾಯಿ ನೀರಾವರಿ ಯೋಜನೆಯ ಎಡದಂಡೆ ಕಾಲುವೆಯ ಒಂದಷ್ಟು ಕಾಮಗಾರಿಗಳು ಮುಕ್ತಾಯ ಆಗಿದೆ ಒಂದು ಹಂತದಲ್ಲಿ ರೈತರಿಗೆ ನೀರು ಕೊಡಿ ಅಂತೇಳಿ ಹೇಳಿ ಆವಾಗ ರವರು ಅದನ್ನ ಉಸ್ತುವಾರಿ ಸಚಿವರ ಗಮನಕ್ಕೆ ತರ್ತಾರೆ ವಿಶಾಲರವ್ರು ಸಭೆಯಲ್ಲಿ ಅದನ್ನು ಹೇಳ್ತಾರೆ ಆವಾಗ ನಾನು ತುಂಬಾ ಚರ್ಚೆ ಆಗ್ತೇನೆ ತುಂಬಾ ಚರ್ಚೆ ನಾನು ಸಂತೋಷ್ ಕುಮಾರ್ ಶೆಟ್ಟರು ನಾನು ಸ್ವಲ್ಪ ಆವೇಶಕ್ಕೆ ಹೋಗ್ತೇನೆ ತುಂಬಾ ಮಾತಾಡ್ತೇನೆ ಸ್ವರ್ಕ ನಮ್ದೇ ಪಕ್ಷವರಾದ್ರೂ ಕೂಡ ಮುಜುಗರ ಕೂಡ ಆಗ್ತದೆ ಅವಾಗ ಅವಾಗ ವಿನಯ್ ಕುಮಾರ್ ಸ್ವರ್ಕರನ್ನ ಮಾತಾಡ್ತಾರೆ ಏನು ಅಂತ ಹೇಳಿದ್ರೆ ನಾವು ನೀರ್ ಕೊಡ್ತೇವೆ ಅಂತೇಳಿ ಹೇಳಿ ನಾನ್ ಕೇಳ್ತೇನೆ ಯಾವಾಗ ನೀರ್ ಕೊಡ್ತೀರಿ ಡಿಸೆಂಬರ್ ಏನು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕಿನೊಳಗೆ ಮೊದಲ ಹಂತದಲ್ಲಿ ನೀರ್ ಕೊಡ್ತೇವೆ ಅಂತ ಹೇಳಿ ನಾನ್ ಹೇಳ್ತೇನೆ ಎಲ್ಲರೂ ನೀರ್ ಕೊಡದೆ ಇದ್ರೆ ನಿಮ್ಗೆ ಖುಷಿ ಕೊಟ್ಟದ್ ಮಾಡಿ ನಾನು ಹೇಳ್ತೇನೆ ಡಿಸೆಂಬರ್ ಮೂವತ್ತೊಂದೇ ತಾರೀಕು ಎರಡ್ ಸಾವಿರದ ಹದಿನಾಲ್ಕರೊಳಗೆ ನಿಮ್ ನೀರ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲದೇ ಇದ್ರೆ ಡಿಸೆಂಬರ್ ಎರಡ್ ಸಾವಿರದ ಎರಡ್ ಸಾವಿರದ ಹದಿನೈದು ಜನವರಿ ಒಂದೇ ಒಂದನೇ ತಾರೀಕಿಗೆ ನಾವು ಧರಣಿ ಕೂತ್ಕೊಳ್ತೇವೆ ಅಂತೇಳಿ ಹೇಳಿ ಇಪ್ಪತ್ತಾರಿಗೆ ನೀರ್ ಕೊಡ್ಲಿಕ್ಕೆ ಆಗಲಿಲ್ಲ ಬಂಧುಗಳೇ ಆವಾಗ ಜನವರಿ ಒಂದನೇ ತಾರೀಕಿಗೆ ನಾವು ಧರಣಿ ಕೂತ್ಕೊಳ್ತೇವೆ ಹದಿನಾರು ದಿನ ಅಹೋರಾತ್ರಿ ರಾತ್ರಿ ಧರಣಿಯಲ್ಲಿ ಹದಿನಾರು ದಿನ ರಾತ್ರಿ ಮಲಗದಂತ ಒಬ್ಬ ವ್ಯಕ್ತಿ ಇದ್ರೆ ಅದು ವಿಕಾಸ ಹೇಗಿದೆ ಅಂತ ಹೆಮ್ಮೆ ಅಂತ ಹೇಳ್ತೇನೆ ತುಂಬಾ ಜನ ಮಲಗಿದ್ದಾರೆ ನಮ್ಗೆ ಸಾಥ್ ಕೊಟ್ಟಿದ್ದಾರೆ ಹದಿನಾರು ದಿನ ಮಲಗ್ತಾರೆ ಯಾರು ಇಲ್ಲ ನಾನು ಬಿಟ್ರೆ ಇರ್ಬೋದು ಬಾಲಚಂದ್ರ ಕೋಲಾರರೊಬ್ರು ನನ್ ಜೊತೆ ಹದಿನಾರು ದಿನ ಮಲಗಿದ್ರು ಆವಾಗ ನನಗೆ ಇವತ್ತು ತುಂಬಾ ಬೇಸರ ಇದೆ ಆವಾಗ ಸ್ವಲ್ಪ ದಿಶಂಕರ್ ವಿರೋಧವನ್ನು ಕೂಡ ಮಾಡಿತ್ತು ವೈಯಕ್ತಿಕವಾಗಿ ನಾನು ತುಂಬಾ ವಿರೋಧ ಮಾಡಿದ್ದೆ ಆ ಕಾರಣಗಳು ಹಲವಾರಿದೆ ಇದೆ ಆದ್ರೆ ಅಂದಿನ ವಿರೋಧಕ್ಕೆ ನಾನು ಇವತ್ತು ಅವರ ಹತ್ರ ಬಹಿರಂಗವಾಗಿ ಕ್ಷಮೆ ಕೂಡ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಯಾಕಂತ ಹೇಳಿದ್ರೆ ಸಣ್ಣ ಚಿಕ್ಕ ಪ್ರಾಯ ಇರ್ಬೋದು ಬೇರೆ ಬೇರೆ ಕಾರಣಗಳಿಂದಾಗಿ ಅಂದಿನ ವಿಚಾರಗಳಿಂದ ನಾವು ಸ್ವಲ್ಪ ವಿರೋಧವನ್ನು ಮಾಡಿತ್ತು ಅದು ಏನೇ ಇರಲಿ ಇವತ್ತು ವಾರಾಯಿಯಲ್ಲಿ ಒಂದು ಹಂತದಲ್ಲಿ ಏನು ಮಾರ್ಚ್ ತಿಂಗಳಿಗೆ ಸನ್ಮಾನ್ಯ ಗೋಪಾಲ್ ಪೂಜಾರರು ಆಸ್ಕರ್ ಫರ್ನಾಂಡಿಸ್ ಇವರೆಲ್ಲ ಶ್ರಮದಿಂದಾಗಿ ನಾಲ್ಕು ಜನ ಕ್ಯಾಬಿನೆಟ್ ಮಿನಿಸ್ಟ್ರು ನಮ್ಮ ಧರಣಿ ಚಪ್ರಕ್ಕೆ ಬಂದು ಸುಮಾರು ನಾಲ್ಕು ಸಾವಿರ ಹೆಕ್ಟೇರ್ ಕೃಷಿ ಭೂಮಿಗೆ ಈ ಎಡದಂಡೆಯ ಕಾಲುವೆಯಲ್ಲಿ ನೀರು ಹರಿಲಿಕ್ಕೆ ನಾವು ಕೂಡ ಕಾರಣ ಅಂತೇಳಿ ಈ ವೇದಿಕೆ ಮೂಲ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ ತದನಂತರ ವಾರಾಹಿ ಏತ ನೀರಾವರಿ ಇವತ್ತು ವಾರಾಯಿ ಏತ ನೀರಾವರಿ ಏನೋ ಫಾರೆಸ್ಟ್ ಕ್ಲಿಯರೆನ್ಸ್ ಸಮಸ್ಯೆಯಿಂದಾಗಿ ನಿಂತಿದೆ ಅಂತೆ ಆದ್ರೆ ಈ ವಾರಾಯಿ ಏತ ನೀರಾವರಿ ಕಾಮಗಾರಿ ಪ್ರಾರಂಭ ಪ್ರಾರಂಭ ಆಗ್ಲಿಕ್ಕೆ ಅತಿ ಮುಖ್ಯ ಕಾರಣ ಅಂತ ಹೇಳಿದ್ರೆ ಸನ್ಮಾನ್ಯ ಗೋಪಾಲ್ ಪೂಜಾರು ಯಾರಾದ್ರೂ ಇಲ್ಲ ಅಂತೇಳಿ ಹೇಳಿ ಸನ್ಮಾನ್ಯ ಗೋಪಾಲ್ ಪೂಜಾರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಶಾಸಕರಾಗಿರುವಾಗ ಸನ್ಮಾನ್ಯ ಸಿದ್ದರಾಮಯ್ಯ ಅವರದ್ದು ಅಧಿಕಾರದ ಮುಗಿಯುವಂತ ಎರಡ್ ಸಾವಿರದ ಹದಿನೆಂಟು ಆವಾಗ ಬೈಂದೂರಿನಲ್ಲಿ ಒಂದು ದೊಡ್ಡ ಸಭೆಯನ್ನು ಮಾಡ್ತಾರೆ ಗೋಪಾಲ್ ಪೂಜಾರರು ಅದೆಷ್ಟೋ ಸಾವಿರಾರು ಕೋಟಿ ಅನುದಾನಗಳನ್ನು ಬೈಂದೂರಿಗೆ ತಂದು ಒಂದೇ ವೇದಿಕೆಯಲ್ಲಿ ಎಲ್ಲ ಕಾಮಗಾರಿಗಳಿಗೆ ಚಾಲನೆ ಕೊಡುವಂತ ಒಂದು ಕಾರ್ಯಕ್ರಮ ಆಗ್ತದೆ ಅಲ್ಲ ಗೋಪಾಲ್ ಪೂಜಾರ್ರೆ ಅದೇ ಕಾಲ್ ಕಾರ್ಯಕ್ರಮದಲ್ಲಿ ಏನು ವಾರಾಯಿಯ ಏತ ನೀರಾವರಿ ಕೂಡ ಚಾಲನೆ ಕೊಡಿಸಿದಂತ ಒಬ್ಬ ಭಗೀರಥ ಇದ್ರೆ ಅದು ಕೂಡ ಗೋಪಾಲ್ ಪೂಜಾರ್ ಅಂತ ಹೇಳ್ತೇನೆ ಅಂತ ಗೋಪಾಲ್ ಪೂಜಾರ ಬಗ್ಗೆ ತಾವು ಟೀಕೆ ಮಾಡ್ತೀರಿ ಅವರಿಗೆ ವಿರೋಧ ಮಾಡ್ತೀರಿ ನಿಮ್ ಸಿದ್ದಾಪುರಕ್ಕೆ ನೀರ್ ತೆಗೆದು ಹೋಗೋ ತೆಗೆದುಕೊಂಡು ಹೋಗೋ ಬಗ್ಗೆ ನಮ್ದು ಯಾರ್ದು ಕೂಡ ವಿರೋಧ ಇಲ್ಲ ಯಾವತ್ತೂ ವಿರೋಧ ಇಲ್ಲ ನಾವು ಹೋರಿ ಹೋರಿಹಬ್ಬೆ ಡ್ಯಾಮ್ ಇಂದ ನೀರನ್ನು ಎತ್ತಬೇಡಿ ಆ ಡ್ಯಾಮ್ ಅನ್ನ ಹಾಳು ಮಾಡಬೇಡಿ ಆ ಡ್ಯಾಮ್ ಅನ್ನ ಹೊಡಿಬೇಡಿ ಅದು ನಮ್ಮ ಭರವಸೆಯ ಡ್ಯಾಮು ಇಡೀ ಕರಾವಳಿ ಜಿಲ್ಲೆಗೆ ನೀರು ಕೊಡುವಂತ ಡ್ಯಾಮು ಆ ಒಂದು ಸಾವಿರದ ನೂರ ಕ್ಯೂಸಾಕ್ಸ್ ನೀರು ಏನ್ ಸಾಮರ್ಥ್ಯ ಡ್ಯಾಮ್ ಇದೆ ಆ ಡ್ಯಾಮ್ ಎಲ್ಲಾರು ಓಡಿಸೋಯ್ತು ಅಂತ ಹೇಳಿದ್ರೆ ಇಡೀ ಕರಾವಳಿ ಓಡಿಸ್ ಹೋಗ್ತದೆ ಬಂಧುಗಳು ಅದನ್ನು ತಾವು ತಿಳ್ಕೊಳ್ಬೇಕು ಇವತ್ತು ನದಿ ಪಾತ್ರ ನೀವು ಎಷ್ಟೋ ಜನ ಬಂದಿದ್ದೀರಿ ಇವತ್ತು ಸುಳ್ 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 ಮಾತಾಡ್ತಾರೆ ಅದೇ ಆಮೇಲೆ ನೀರು ಎತ್ತಾರೆ ಎಲ್ಲ ಒಂದು ಸಣ್ಣ ಪ್ರಮಾಣದ ನೀರು ಹೋಗ್ತದೆ ಖಂಡಿತವಾಗಿ ಯಾವ ಪ್ರಮಾಣದ ನೀರು ಕೂಡ ಹೋಗುದಿಲ್ಲ ಸುಳ್ಳನ್ನ ಅಪಪ್ರಚಾರವನ್ನು ಮಾಡುದ್ರ ಮೂಲಕ ತಮ್ಮ ಗಮನವನ್ನು ಬೇರೆಡೆ ಸಹಿತಾ ಇದ್ದಾರೆ ಒಂದ್ ಎರಡು ವಿಚಾರದಲ್ಲಿ ನಾನು ಮಾತನ್ನ ಮುಗಿಸ್ತೇನೆ ನಮ್ಮ ಬಾಲ್ಯದ ದಿನಗಳನ್ನ ನೀವೆಲ್ಲ ನೆನಪು ಮಾಡ್ಕೊಳ್ಬಹುದು ನದಿ ಪಾತ್ರದವರು ಹೆಚ್ಚು ಕಡಿಮೆ ವಾರಾಯಿ ನದಿಯ ಉಪ್ಪು ನೀರು ಅನ್ನುವಂಥದ್ದು ಹಾಲಾಡಿ ತನಕ ಹೋಗ್ತಾ ಇತ್ತು ಯಾರಿಗೂ ಕೂಡ ನೀರನ್ನು ಬರೆಸಲಿಕ್ಕೆ ಸಾಧ್ಯ ಇರಲಿಲ್ಲ ಕುಡಿಯುವ ನೀರಿಗೆ ಎಲ್ಲಾ ಗ್ರಾಮ ಪಂಚಾಯತ್ಗಳ ಸಮಸ್ಯೆ ನಾನು ಕೂಡ ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಅನುಭವ ಇರುವವ ಹಿಂದೆ ಏನು ವಾರಾಯಿ ಈ ಡ್ಯಾಮ್ ಆಗುವ ತನಕ ವಾರಾಯಿ ಕುಡಿಯ ನೀರು ಯಾರೂ ಕೂಡ ಬರೆಸಲಿಕ್ಕೆ ಸಾಧ್ಯ ಇರಲಿಲ್ಲ ತದನಂತರ ಹೋರಿಹಬ್ಬೆಯಲ್ಲಿ ಡ್ಯಾಮ್ ಆಯಿತು ಹೋರಿಹಬ್ಬೆಯಲ್ಲಿ ಡ್ಯಾಮ್ ಆದರೂ ಕೂಡ ವಾರಾಯಿಯಲ್ಲಿ ನೀರು ಏನು ನದಿಯಲ್ಲಿ ಉಪ್ಪು ನೀರು ಮೇಲ್ಮುಖ ಹರಿಲಿಕ್ಕೆ ಪ್ರಾರಂಭ ಆಯಿತು ಆವಾಗ ವಾರಾಯಿ ನೀರಾವರಿ ಯೋಜನೆಯಲ್ಲಿ ಬುಣಕೂರ್ನಲ್ಲಿ ಒಂದು ಡ್ಯಾಮ್ ಆಗ್ತದೆ ಉಪ್ಪು ನೀರು ತಡೆಗೋಡೆ ಹಾಗೂ ಬ್ರಿಡ್ಜ್ ಆಗ್ತದೆ ಅದನ್ನ ಮಾಡಿದಂತ ಒಬ್ಬ ಬಗೀರಥ ಇದ್ರೆ ಅದು ಸನ್ಮಾನ್ಯ ಕೆ ಜೆ ಪ್ರಕಾಶ್ ಹೆಗಡೆ ಅವರು ಇವತ್ತು ಕೂಡ ಅವರು ಸ್ಮರಿಸಬೇಕು ಆ ಡ್ಯಾಮ್ ಯಾವಾಗ ಅಂತ ಆಗ್ಬೇಕಿತ್ತೆ ಬಂದು ಎಲ್ಲ ಅನುಭವ ಇದೆ ಇಡೀ ವಾರಾಯ ಅರಿದು ಕುಡಿದಿದ್ದೇನೆ ಬಲದಂಡೆ ಎಡದಂಡೆ ಏತ ನೀರಾವರಿಯ ಹದಿನೆಂಟು ಸಾವಿರ ಹೆಕ್ಟೇರ್ ಕೃಷಿ ಭೂಮಿಗೆ ದಯವಿಟ್ಟು ತಿಳ್ಕೊಳ್ಳಿ ಹದಿನೆಂಟು ಸಾವಿರ ಹೆಕ್ಟೇರ್ ಕೃಷಿ ಭೂಮಿಗೆ ನೀರು ಹೋದ ನಂತರ ಕೆನಲ್ನಲ್ಲಿ ನೀರು ಹರಿವಿಕೆ ಜಾಸ್ತಿ ಆಗಿ ನದಿಯಲ್ಲಿ ನೀರು ಹರಿವಿಕೆ ಕಡಿಮೆ ಆದಾಗ ಉಪ್ಪು ನೀರು ಎನ್ನುವಂಥದ್ದು ಸಂಪೂರ್ಣವಾಗಿ ಹಾಲಾಡಿಯಿಂದ ಮೇಲೆ ಹಳೆಶಂಕರಾಡ ತನಕ ಹತ್ತದೆ ಎನ್ನುವ ಉದ್ದೇಶ ಅದನ್ನು ತಡೀಲಿಕ್ಕೋಸ್ಕರ ವಾರಾಯಿ ನೀರಾವರಿ ಯೋಜನೆ ಮುಕ್ತಾಯ ಆದ ನಂತರ ಆಗ್ಬೇಕಾದಂತ ಡ್ಯಾಮ್ ಅದು ಆದ್ರೆ ಕುಂದಾಪುರ ಪುರಸಭೆಗೆ ವಿನಯ್ ಕುಮಾರ್ ಸರ್ಕಿಯವರು ಅವರು ಸಂಸದರಾಗಿರುವಾಗ ಒಂದು ಯೋಜನೆ ಅಂತಂದ್ರು ಕುರುಸಮ್ ತ ನೀರ ಮೂಲಕ ಕುಂದಾಪುರ ಪುರಸಭೆಗೆ ನೀರನ್ನು ಕೊಡುವಂತಹ ಯೋಜನೆ ಇದೇ ಜಪ್ತಿಯಲ್ಲಿ ಒಂದು ಜಾಕ್ವೆಲ್ ಆಗ್ತದೆ ಆ ಜಾಕ್ವೆಲ್ ನ ಮೂಲಕ ಕುಂದಾಪುರ ಪುರಸಭೆಗೆ ನೀರು ಹೋಗ್ತದೆ ಆವಾಗ ಉಪ್ಪು ನೀರು ಹೋಗ್ತದೆ ಉದ್ದೇಶವನ್ನು ಮನಗಂಡಂತ ಜಯಪ್ರಕಾಶ್ ಅವರು ಅದನ್ನು ಹಠ ಹಿಡಿದು ಕೂತು ಅದು ಸಮಿತಿಯ ಸದಸ್ಯರಾಗಿದ್ದಾಗ ಸಮಿತಿಯಲ್ಲಿ ಡ್ಯಾಮ್ ಆಗಲೇಬೇಕು ಅಂತ ಹೇಳಿ ಹೇಳಿ ಇವತ್ತು ಡ್ಯಾಮ್ ಅನ್ನು ಮಾಡಿ ಇವತ್ತು ಕುಂದಾಪುರ ಪುರಸಭೆ ಬಸಲೂರು ಬಳಕೂರು ಕಂದಾವರ ಕೋಣಿ ಆನಗಳ್ಳಿ ಕೋಟೇಶ್ವರ ಹಂಗ್ಳೂರು ಈ ಎಲ್ಲ ಗ್ರಾಮ ಪಂಚಾಯತ್ ಜನರು ಶುದ್ಧ ಕುಡಿಯುವ ನೀರು ಕುಡಿತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಜಯಪ್ರಕಾಶ್ ಹೆಗ್ಡಿಯವರ ಕಾರಣ ಅಂತ ನಾನು ಇಷ್ಟಪಡ್ತಾ ಇದ್ದೀನಿ ಯಾಕಂದ್ರೆ ಅಭಿವೃದ್ಧಿ ಮಾಡುವ ಬಗ್ಗೆ ಹೇಳಲೇಬೇಕು ಚುನಾವಣೆಯಲ್ಲಿ ಮತ ಬೀಳುತ್ತದೆ ಮತ ಬೀಳುವುದಿಲ್ಲ ಅದೆಲ್ಲ ಬೇರೆ ಅದು ನಾನು ಎಲ್ಲೂ ಕೂಡ ಈ ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಹೋಗುದಿಲ್ಲ ಆದ್ರೆ ಯಾರು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ ಅವರನ್ನು ನಾವು ಸ್ಪರಿಸಿಕೊಳ್ಳೇಬೇಕು ಇವತ್ತು ನಾನು ಹೇಳ್ತೇನೆ ಎಲ್ಲಾದ್ರೂ ಸಿದ್ದಾಪುರದ ಡ್ಯಾಮ್ ನಿಂದ ನೀರನ್ನ ಮೇಲೆ ಎತ್ತಿದ್ರೆ ನೂರಕ್ಕೆ ನೀರು ನೂರಕ್ಕೆ ನೂರು ಹೊಳೆಯಲ್ಲಿ ನೀರಿನ ಹರಿವು ಕಡಿಮೆ ಆಗ್ತದೆ ಯಾರೋ ಫೇಸ್ಬುಕ್ ದಲ್ಲಿ ವಾಟ್ಸ್ಆಪ್ ದಲ್ಲಿ ಹಾಕ್ತಾರೆ ನೀರು ಸಮುದ್ರಕ್ಕೆ ಹೋಗ್ತಾ ಇದೆ ಅಂತೇಳಿ ಹೇಳಿ ಅವರಿಗೆ ಪರಿಜ್ಞಾನ ಇಲ್ಲ ನೀರಿನ ನೀರಿನ ಹರಿವಂತದ್ದು ಇಂತಿಷ್ಟೇ ಪ್ರಮಾಣದಲ್ಲಿ ಹರಿಬೇಕು ಎಲ್ಲಾದ್ರೂ ನೀರಿನ ಹರಿವಿಕೆ ಪ್ರಮಾಣ ಕಡಿಮೆ ಆದ್ರೆ ಖಂಡಿತವಾಗಿ ಉಪ್ಪು ನೀರು ಅನ್ನುವಂಥದ್ದು ಡ್ಯಾಮ್ ಇದ್ರು ಕೂಡ ಸೀಪೇಜ್ ವಾಟರ್ ಅಂತ ಹೇಳ್ತೇವೆ ನಾವು ಅಂತರ್ಜಾಲ ಎನ್ನುವಂಥದ್ದು ಉಪ್ಪಿನ ಮೂಲಕ್ಕೆ ಬಂದು ನೂರಕ್ಕೆ ನೂರು ಆ ಸಿದ್ಧಾಪ್ರಯತ್ತ ನೀರಾವರಿಯನ್ನ ಅಲ್ಲೇ ಮಾಡಿದ್ರೆ ನೂರಕ್ಕೆ ನೂರು ವಾರಾಯಿ ನದಿಯಲ್ಲಿ ಕೆಲವೇ ವರ್ಷಗಳಲ್ಲಿ ಉಪ್ಪು ನೀರು ಹರಿಯುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಉಪ್ಪು ನೀರು ಹರಿತು ಅಂತ ಹೇಳಿದ್ರೆ ನಾನು ಹೇಳಿದಂತೆ ಎಲ್ಲ ಗ್ರಾಮ ಪಂಚಾಯತ್ ಅವರು ಉಪ್ಪು ನೀರು ಕುಡಿಬೇಕು ಅದರ ಜೊತೆಯಲ್ಲಿ ಬಳಕೂರ್ದಿಂದ ಹೆಚ್ಚು ಕಡಿಮೆ ಹೊಳೆಶಂಕರ್ ನಾಡಿಗೆ ಸಂಜು ಶೆಟ್ಟಿ ಹೇಳದಿ ಹೊಳೆಶಂಕರ ನಾಡು ತಾಲೂಕು ಇರುವಂತ ಸುಮಾರು ಐದರಿಂದ ಆರು ಸಾವಿರ ಏನು ಕೃಷಿ ಪಂಪ್ ಸೆಟ್ ಗಳಿದೆ ನೀವೆಲ್ಲ ಉಪ್ಪು ನೀರಿನಿಂದಾಗಿ ನಿಮ್ಮ ಕೃಷಿ ಪಂಪ್ ಸೆಟ್ ಅಂತ ಮೇಲ್ ಪರಿಸ್ಥಿತಿ ಬಂದೇ ಬರ್ತದೆ ಇದು ನೀವು ತಿಳ್ಕೊಳ್ಳಿ ಬಂಧುಗಳೇ ನಿಮ್ಮ ಮೇಲೆ ಗದಾಪರಾಗ್ತಾ ಇದೆ ಯಾರೋ ಬಂದು ಭಾಷಣ ಮಾಡಿ ಹೋಗ್ತಾರೆ ನೀರ್ ತಗೊಂಡು ಹೋಗ್ತಾರೆ ಆದ್ರೆ ಎಲ್ಲಾದ್ರೂ ಈಗ ಇದ್ದಂತ ಯೋಜನೆ ಮೂಲಕ ನೀರು ಹೋದ್ರೆ ಸಿದ್ದಾಪುರ ಏತ ನೀರಾವರಿಗೆ ಖಂಡಿತವಾಗಿ ತಮಗೆ ಮುಂದಿನ ಉಪ್ಪು ನೀರು ಶಾಶ್ವತ ಕಟ್ಟಿಟ್ಟ ಬಿಡುತ್ತೆ ಅದಕ್ಕಾಗಿ ಆದ್ರೂ ತಾವು ಜಾಗೃತರಾಗಬೇಕು ಅದಕ್ಕಾಗಿ ಆದ್ರೂ ತಾವು ಒಂದು ಮನಸ್ಸು ಬಿಚ್ಚಿ ಮಾತಾಡಬೇಕು ಇಂತಹ ಹೋರಾಟಗಳಲ್ಲಿ ಭಾಗವಹಿಸಬೇಕು ಇವತ್ತು ನಾನು ಅವರಿಗೆ ಒಂದು ಪ್ರಶ್ನೆಯನ್ನ ಕೇಳ್ತೇನೆ ಇವತ್ತು ಸಿದ್ದಾಪುರ ಏತ ನೀರಾವರಿಯ ವಿಚಾರಗಳ ಬಗ್ಗೆ ನಮ್ಮ ಆತ್ಮೀಯ ಮಿತ್ರರು ಸದಾಶಿವ ಶೆಟ್ಟವೇ ನಂಗೆ ಹೆಸರು ಹೇಳಲಿಕ್ಕೆ ಬೇಸರ ಇಲ್ಲ ಅವರಿಗೂ ತೊಂದರೆ ಇಲ್ಲ ಒಂದು ಮಾಹಿತಿ ಅದರಲ್ಲಿ ಅರ್ಜಿಯನ್ನು ಹಾಕಿ ಒಂದಿಷ್ಟು ಮಾಹಿತಿಗಳನ್ನು ಪಡಿತಾರೆ ಅದರಲ್ಲಿ ಒಂದು ಮಾಹಿತಿ ಬರ್ತದೆ ಸಿದ್ದಾಪ್ರಯತ್ತ ನೀರಾವರಿಗೆ ಅವ್ರು ಕೇಳ್ತಾರೆ ಫಾರೆಸ್ಟ್ ಕ್ಲಿಯರೆನ್ಸ್ ನ ಅಗತ್ಯತೆ ಇದೆಯಾ ಅರಣ್ಯ ಇಲಾಖೆಯಿಂದ ಅನುಮತಿ ಬೇಕಾ ವಾರಾಯಿ ನೀರಾವರಿ ಇಲಾಖೆ ಅಧಿಕಾರಿಗಳು ಉತ್ತರ ಕೊಡ್ತಾರೆ ಸಿದ್ದಾಪ್ರಯತ್ತ ನೀರಾವರಿಗೆ ಫಾರೆಸ್ಟ್ ಕ್ಲಿಯರೆನ್ಸ್ ನ ಯಾವುದೇ ಅಗತ್ಯತೆ ಇಲ್ಲ ನೀರಾವರಿ ಯೋಜನೆಗಳಿಗೆ ನಾವು ಅರಣ್ಯ ಇಲಾಖೆ ಅನುಮತಿ ಪಡೆಯುವುದಿಲ್ಲ ಅಂತೇಳಿ ಹೇಳಿ ಹಾಗಾದ್ರೆ ನನ್ನ ಪ್ರಶ್ನೆ ನೀವು ಹೇಳ್ತಾ ಇರುವುದೇ ಅಲ್ಲ ಈಗ ಕೆಳಗಡೆ ಮಾಡ್ಲಿಕ್ಕೆ ಆರು ಆರುನೂರು ಮೀಟರ್ ಏನು ಹೊಳೆಶಂಕರನ ದೇವಸ್ಥಾನದಿಂದ ಕೆಳಗಡೆ ಮಾಡಿದ್ರೆ ಅದು ಫಾರೆಸ್ಟ್ ಕ್ಲಿಯರೆನ್ಸ್ ಪ್ರಾಬ್ಲಮ್ ಆಗ್ತದೆ ಹಾಗಾದ್ರೆ ಮೇಲೆ ಇಲ್ಲದಂತ ಫಾರೆಸ್ಟ್ ಕ್ಲಿಯರೆನ್ಸ್ ಕೆಳಗೆ ಹೇಗೆ ಬರ್ತದೆ ನನ್ನ ಪ್ರಶ್ನೆ ಅದೇ ಮೇಲೆ ಫಾರೆಸ್ಟ್ ಕ್ಲಿಯರೆನ್ಸ್ ಅಗತ್ಯ ಇಲ್ಲ ಅಲ್ಲ ಕೆಳಗು ಕೂಡ ಮಾಡುವುದಾದ್ರೆ ಹಾಗಾದ್ರೆ ಫಾರೆಸ್ಟ್ ಕ್ಲಿಯರೆನ್ಸ್ ಅಗತ್ಯತೆ ಇಲ್ಲ ನಮ್ಮ ನಮ್ಮ ಉದ್ದೇಶ ಇಷ್ಟೇ ಯಾವುದೇ ಕಾರಣಕ್ಕೂ ಹೊಳೆ ಶಂಕರನಾಡದಲ್ಲಿ ಇರುವಂತಹ ಹೋಡಿಯಪೇಟೆ ಅಂದರೆ ನೀರನ್ನು ಎತ್ತಬಾರದು ಹೊಳೆ ಶಂಕರನಾಡದ ದೇವಸ್ಥಾನದ ಕೆಳಗಡೆ ಏಳ್ನೂರು ಮೀಟರ್ ಪಕ್ಕದಲ್ಲೇ ಜಾಕ್ವೆಲ್ ಅನ್ನು ಮಾಡಿ ಅದರ ಮೂಲಕ ಸಿದ್ದಾಪುರೇತನೆಯವರನ್ನ ಮಾಡಬೇಕಿರುವುದನ್ನ ಈ ಒಂದು ವೇದಿಕೆ ಮೂಲಕ ನಾನು ತಿಳ್ಸಿಕೆ ಇಷ್ಟಪಡ್ತೇನೆ ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ ಇವತ್ತು ಕುಂದಾಪುರಕ್ಕೆ ಜಾಕಲ್ ಮೂಲಕ ನೀರು ಹೋಗ್ತದೆ ಇವತ್ತು ಉಡುಪಿಗೆ ಹೊಳೆ ನೇರವಾಗಿ ಹೊಳೆಯಿಂದ ನೀರನ್ನೆತ್ತಿ ಜಾಕಲ್ ಮೂಲಕ ಹೊಳೆಯಿಂದ ಎತ್ತಾರೆ ಅದೇ ರೀತಿ ಇವತ್ತು ಕಾರ್ಕಳಕ್ಕೆ ಹೋಗ್ತಾ ಇದೆ ಉಡುಪಿಗೆ ಹೋಗ್ತಾ ಇದೆ ಮುಂದೆ ಬೆಳತಂಗಿ ಹೋಗುವಂತ ಯೋಜನೆ ಇದೆ ಎಲ್ಲಾ ಯೋಜನೆಗಳಿಗೆ ಹೊಳೆಯಿಂದ ನೀರು ಎತ್ತಬಹುದು ಆದ್ರೆ ಇದೊಂದು ಯೋಜನೆ ಮಾತ್ರ ಯಾಕೆ ಡ್ಯಾಮಿಗ ನೀರು ಎತ್ತಬೇಕು ಇದು ನಮ್ಮ ಪ್ರಶ್ನೆ ಅದಕ್ಕೋಸ್ಕರ ನಾನು ಸ್ಪಷ್ಟವಾಗಿ ಮಾಧ್ಯಮದವ್ರ ಮೂಲಕ ಹಾಗೂ ಈ ವೇದಿಕೆಯ ಮೂಲಕ ಹೇಳುವಂಥದ್ದು ನಮ್ಮ ಕೆಳಭಾಗದ ರೈತರ ಸ್ಪಷ್ಟವಾದ ವಿರೋಧ ಇದೆ ಯಾವುದೇ ಕಾರಣಕ್ಕೂ ನೀವು ನೀರಿನ ಮೇಲಿಂದ ಎತ್ತಲಿಕ್ಕಿಲ್ಲ ಕೆಳಗಿಂದಲೇ ಎತ್ತಬೇಕು ಅನ್ನುವಂಥದ್ದು ನಮ್ಮ ಒಂದು ಆಗ್ರಹ ಅದ್ರ ಜೊತೆಯಲ್ಲಿ ನಾನು ಸನ್ಮಾನ್ಯ ಶಂಕರ್ ಅವ್ರ ಬಗ್ಗೆ ಆವಾಗ ಒಂದೆರಡು ವಿಚಾರಗಳನ್ನು ಹೇಳಿದೆ ಇವತ್ತು ನೀವೆಲ್ಲ ಒಂದ್ಸಲ ಹೋಗಿ ನೋಡಿ ಹೋರಿಹಬ್ಬೆ ಡ್ಯಾಮ್ ನಲ್ಲಿ ಒಂದು ಕಡೆಯಲ್ಲಿ ಚಾನೆಲ್ ನೀರು ಹೋಗ್ತದೆ ಒಂದು ಕಡೆ ಹೊಳೆ ನೀರು ಬರ್ತದೆ ಹೊಳೆ ನೀರು ಬರುವಾಗ ಒಂದು ಪವರ್ ಪ್ಲಾಂಟ್ ಇದೆ ಅದು ಜೈಶಂಕರ್ ಪವರ್ ಪ್ಲಾಂಟ್ ಅಲ್ಲ ಅದು ಸರ್ಕಾರದ ವಿದ್ಯುತ್ ಉತ್ಪಾದನಾ ಪವರ್ ಪ್ಲಾಂಟ್ ಮಹೇಶ್ ರೇ ಸರ್ಕಾರದ ವಿದ್ಯುತ್ ಉತ್ಪಾದನಾ ಪವರ್ ಪ್ಲಾಂಟ್ ಜಿಶಂಕರ್ಗೆ ಇಂತಿಷ್ಟು ವರ್ಷಗಳ ಕಾಲ ಒಂದು ಲೀಸ್ ಇದೆ ಜಿಶಂಕರ್ ಅಲ್ಲಿಂದ ವಿದ್ಯುತ್ ಉತ್ಪಾದನೆ ಮಾಡಿ ಎಲ್ಲ ದೂರದ ದೇಶಕ್ಕೆ ಕಳಿಸ್ತಾ ಇಲ್ಲ ಬಂಧುಗಳೇ ಅವರು ವಿದ್ಯುತ್ ಮಾಡಿ ಉತ್ಪಾದನೆ ಮಾಡಿದಂತ ವಿದ್ಯುತ್ ನಾವೇ ಬಳಸ್ತಾ ಇದ್ದೇವೆ ಅವರೆಲ್ಲ ಕಡಿಮೆ ದುಡ್ಡಿಗೆ ವಿದ್ಯುತ್ ಉತ್ಪಾದನೆ ಮಾಡಿ ಅದಕ್ಕೆ ಸರ್ಕಾರ ಕೊಟ್ಟು ಸರ್ಕಾರ ಹೆಚ್ಚಿನ ಬೆಲೆಗೆ ನಮ್ಗೆ ವಿದ್ಯುತ್ ಅನ್ನು ಮಾಡ್ತಾ ಇದೆ ಇವತ್ತು ಲಾಭ ಆಗ್ತಾ ಇರುವುದು ಯಾರಿಗೆ ಲಾಭ ಆಗ್ತಾ ಇರುವುದು ಜಾಸ್ತಿ ಲಾಭ ಆಗ್ತಾ ಇರುವುದು ಕರ್ನಾಟಕ ಸರ್ಕಾರಕ್ಕೆ ಇಂಧನ ಇಲಾಖೆಗೆ ಯಾಕೆ ಪಾಪ ಯಾರೋ ಒಬ್ರು ಏನೋ ಮಾಡ್ತಾರೆ ಅಂತೇಳಿ ಪದೇ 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 ಅವ್ರನ್ನ ವಿರೋಧ ಮಾಡುವಂಥದ್ದು ಟೀಕೆ ಮಾಡುವಂಥದ್ದು ಇವತ್ತು ಮನೆಯಲ್ಲೋ ನಾನು ಕೇಳಿದೆ ಸಮುದಾಯವನ್ನು ಇಟ್ಕೊಂಡು ಏನೋ ಮಾಡ ನೂರಕ್ಕೆ ನೂರು ಸುಳ್ಳು ಇವತ್ತು ಮಗುವೀರ ಸಮುದಾಯದಂತ ಒಂದು ಉತ್ತಮ ಸಮುದಾಯ ಒಂದು ನಂಬಿಕಸ್ಥ ಸಮುದಾಯ ನನ್ನ ಪ್ರಕಾರ ಕರಾವಳಿ ಜಿಲ್ಲೆಯಲ್ಲೇ ಇಲ್ಲ ಆದ್ರೆ ಜೀಶಂಕರ್ ಕೇವಲ ಮಗುವಿನ ಸಮುದಾಯಕ್ಕೆ ಉತ್ಪ ಉತ್ಕಾರ ಮಾಡ್ತಾ ಇಲ್ಲ ಅದು ಬಂಡ್ರಿರ್ಲಿ ಬಿಲ್ಲವರು ಇರಲಿ ದೇವಾಡಿಗಿರ್ಲಿ ಶೆಟ್ಟಿಗಾರ್ ಇರಲಿ ಆಚಾರ್ಯ ಇರ್ಲಿ ಮುಸ್ಲ್ಮಾನ ಇರಲಿ ಕ್ರೈಸ್ತರಿಲಿ ಜಾತಿ ಧರ್ಮ ಮತ ಭೇದ ಬರೆತು ಆರೋಗ್ಯ ಶಿಕ್ಷಣ ವಸತಿ ಪ್ರತಿಯೊಂದಕ್ಕೂ ತನ್ನ ದುಡಿಮೆ ಒಂದು ಭಾಗವನ್ನು ದಾನ ಮಾಡ್ತಾ ಇರುವಂತಹ ಒಬ್ಬ ದೊಡ್ಡ ಧರ್ಮರಾಯ ಇದ್ರೆ ಅದು ಜೈಶಂಕರ್ ಮೊನ್ನೇನೋ ಶಾಸಕರು ಭಾಷಣದಲ್ಲಿ ತುಂಬಾ ಹೇಳ್ತಾ ಇದ್ರು ಯಾರೋ ಒಬ್ರು ಹೇಳಿದ್ರು ಬೈಂದೂರು ಕ್ಷೇತ್ರದ ಹದಿನೈದು ಶಾಲೆಗಳನ್ನ ದತ್ತು ತೆಗೆದುಕೊಂಡಂತ ಒಬ್ಬ ಮಹಾನುಭಾವ ಇದ್ರೆ ಅದು ಕೂಡ ಜೀಶಂಕರ್ ಅಂತೇಳಿ ಹೇಳಿ ಇಂಥವ್ರ ಬಗ್ಗೆ ನಾವು ಟೀಕೆ ಮಾಡ್ತೇವೆ ಇಂಥವ್ರ ಬಗ್ಗೆ ನಾವು ವಿರೋಧ ಮಾಡ್ತೇವೆ ಖಂಡಿತವಾಗಿ ನನಗನ್ಸ್ತಾ ಇದೆ ಇದೇನೋ ಆ ಏನು ಆ ಹೊರಹಬ್ಬೆಯಲ್ಲಿರುವಂತ ಡ್ಯಾಮ್ ನಿಂದ ಜೈಶಂಕರ್ ಯಾಕೆದು ಏನು ಇಲ್ಲ ಅವ್ರಿಗೆ ಭಗವಂತ ತುಂಬಾ ಕೊಟ್ಟಿದ್ದಾನೆ ಆದ್ರೆ ಯಾವ್ದಾದ್ರು ವ್ಯಕ್ತಿ ಬಗ್ಗೆ ಪದೇ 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 ಟೀಕೆ ಮಾಡ್ತಾ ಇದ್ದಾಗ ನಮಗೂ ಕೂಡ ನೋವಾಗ್ತದೆ ಅವ್ರಿಗೆ ಎಷ್ಟು ನೋವಾಗ್ಲಿಕ್ಕಿಲ್ಲ ಖಂಡಿತವಾಗಿ ಈ ಒಂದು ವೇದಿಕೆ ಕೂಡ ಅವರ ಮೇಲೆ ಇರುವಂತಹ ಆಪಾದನೆಗಳಿಂದ ಅವ್ರಿಗೆ ಮುಕ್ತಾಗ್ಲಿಕ್ಕೆ ಒಂದು ವೇದಿಕೆ ಮುಖಾಮುಖಿ ಸೃಷ್ಟಿ ಮಾಡಿದ್ದಾಳೆ ಅನ್ನುವಂಥದ್ದು ನನ್ನ ಒಂದು ಒಂದು ಅನಿಸಿಕೆ ಯಾಕಂತ ಹೇಳಿದ್ರೆ ಇವತ್ತು ಅವ್ರ ಮೇಲೆ ಏನ್ ಆಪಾದನೆ ಮಾಡಿದ್ದಾರೆ ಈ ವೇದಿಕೆ ಮೂಲಕ ನಾವು ಉತ್ತರ ಕೊಡ್ತಾ ಇದ್ದೇವೆ ಅವ್ರ ಕಡೆಯವರು ಉತ್ತರ ಕೊಟ್ಟರೆ ಸರಿಯಲ್ಲ ಅದು ಯಾಕಂತ ಹೇಳಿ ನಾವು ಕೊಡಬೇಕು ನಾವು ಕೂಡ ಫಲಾನುಭವಿಗಳು ಈಗಾಗಲೇ ಸಂತೋಷ ಹೇಳಿದಾಗ ಮಣಿಪಾಲ ಆಸ್ಪತ್ರೆಗೆ ಹೋಗುವಾಗ ನೀನು ಯಾವ ಜಾತಿ ಯಾವ ಧರ್ಮ ಕೇಳುವುದಿಲ್ಲ ಪಿಶಂಕರ ಆರೋಗ್ಯ ಕಾರ್ಡ್ ಇದ್ದಾರೆ ಎಲ್ಲರಿಗೂ ಕೂಡ ಒಂದು ಉಚಿತವಾಗಿ ಇವತ್ತು ಏನು ಆರೋಗ್ಯ ಸೇವೆ ಸಿಗ್ತದೆ ನನ್ನ ಪ್ರಕಾರ ಕರಾವಳಿ ಜಿಲ್ಲೆಯಲ್ಲಿ ರಕ್ತದಾನದ ಮಹಾಕ್ರಾಂತಿಯನ್ನು ಮಾಡಿದಂತ ಮತ್ತೊಬ್ಬ ವ್ಯಕ್ತಿ ಇದೆ ಅದು ಕೂಡ ಜೀಶಂಕರ್ ಅಂತಾನೆ ಹೇಳ್ತೇನೆ ಇವತ್ತು ಬೇರೆ ಬೇರೆ ಎಲ್ಲಾ ರಕ್ತದಾನ ಶಿಬಿರಗಳನ್ನು ಮಾಡ್ತಾರೆ ಅದಕ್ಕೆ ಉತ್ತೇಜನವನ್ನು ಕೊಟ್ಟು ಪ್ರಥಮ ಬಾರಿಗೆ ಮಗುವಿನ ಯುವ ಸಂಘಟನೆ ಮೂಲಕ ಒಬ್ಬ ಮಗವೀರ ಯುವ ಸಂಘಟನೆ ಮೂಲಕ ರಕ್ತದಾನಕ್ಕೆ ಅತಿ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟರು ಜೈಶಂಕರ್ ಅವರು ಅಶೋಕ್ ಪೂಜಾರ್ ಹೇಳಿದ್ರು ಯಾಕಂದ್ರೆ ಅವರು ಒಬ್ಬ ಅತ್ಯುತ್ತಮ ಅವರ ಸ್ನೇಹಿತರು ಕೂಡ ಹೌದು ಕೊರೋನಾ ಸಂದರ್ಭದಲ್ಲಿ ಇಡೀ ದೇಶವೇ ಇಡೀ ಪ್ರಪಂಚವೇ ಬೆಚ್ಚಿ ನಿಂತಾಗ ತನ್ನೆಲ್ಲ ನೋವುಗಳನ್ನು ಮರೆತು ಸಮಾಜದಲ್ಲಿ ಕಷ್ಟಕ್ಕೆ ಸಿಕ್ಕಿದಂತವರಿಗೆ ಅಶೋಕ್ ಪೂಜಾರ್ ಅಂತವರ ಮೂಲಕ ಕೊರೋನಾ ಸಂದರ್ಭದಲ್ಲಿ ಬೇರೆ ಬೇರೆ ಸಹಾಯದ ಮೂಲಕ ವಸ್ತುಗಳನ್ನು ಇರ್ಬೋದು ಹಣವನ್ನು ಸಹಾಯ ಮಾಡಿದಂತ ಒಬ್ಬ ಮಾನವತಾವಾದಿದ್ರೆ ಅದು ಕೂಡ ಜಯಶಂಕರ್ ಅಂತ ಹೇಳಿ ನಾ ಇಷ್ಟಪಡ್ತೇನೆ ಬಂಧುಗಳೇ ಇಂಥ ಇಷ್ಟೆಲ್ಲ ದಾನ ಧರ್ಮ ಮಾಡೋರ ಬಗ್ಗೆ ನಾವು ತುಂಬಾ ಟೀಕೆಗಳನ್ನು ಸಮಾಜ ಸಮಾಜದ ಇದು ಒಳ್ಳೇದಲ್ಲ ಯಾಕಂದ್ರೆ ಕೊಡುವ ಮನಸ್ಸು ಎಲ್ಲರಿಗೂ ಇರುವುದಿಲ್ಲ ಈ ಕೊಡುವಂತ ಮನಸ್ಸಿದ್ದವರಿಗೆ ನಾವು ಟೀಕೆಗಳನ್ನ ಮಾಡ್ತಾ ಹೋದಾಗ ಅವ್ರಿಗೆ ಎಲ್ಲೋ ಅನಿಸ್ತದೆ ಯಾಕ ಸುಮ್ನೆ ಈ ಉಷಾ ಬರಿಯಲ್ಲ ಬೇಕು ನಮ್ಮ ಹೆಂಡತಿ ನಮ್ಮ ಮಕ್ಕಳು ನೋಡ್ಕೊಂಡಿದ್ರೆ ಸಾಕಾಗುದಿಲ್ಲ ಅವಾಗ ಪೆಟ್ಟು ಬೀಳುವುದು ಅವರಿಗಲ್ಲ ಸಮಾಜಕ್ಕೆ ಪೆಟ್ಟು ಬೀಳ್ತದೆ ಅಂತ ವ್ಯವಸ್ಥೆಗಳು ಮುಂದೆ ಆಗ್ಬಾರ್ದು ಅನ್ನುವಂತ ಅಂತ ಹೇಳ್ತಾ ಮನೆಯದಾಗಿ ಎರಡು ವಿಚಾರಗಳನ್ನು ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತೇನೆ ಈಗಾಗಲೇ ಸಂತೋಷ್ ಕುಮಾರ್ ಶೆಟ್ಟರು ಆ ವಿಚಾರ ಪ್ರಸ್ತಾಪ ಮಾಡಿದ್ರು ನಾ ರಾಜಕೀಯವಾಗಿ ಮಾತಾಡ್ತಾ ಇಲ್ಲ ಆದ್ರೆ ಭಾರಿ ನೋವಾಗಿದೆ ಮೊನ್ನೆ ಗುರುರಾಜ್ ಗಂಟಿಹೊಳಿ ಅವರು ಅತ್ಯುತ್ತಮ ಮಾತುಗಾರರು ಭಾರಿ ಚಂದ ಕುಂದಾ ಪ್ರಕರಣದಲ್ಲಿ ಭಾಷಣ ಮಾಡ್ತಾರೆ ಒಂದು ಮಾತನ್ನ ಹೇಳ್ತಾರೆ ಏನು ಅದೇ ರಾಗಣ್ಣನ ವಿಚಾರವಾಗಿ ನಾನು ಯಾವ ಅಣ್ಣಗೆ ಏನು ಏನು ಹೇಳಿಕ್ ಹೋಗುದಿಲ್ಲ ಅವ್ರ ಹತ್ತಂದ್ರು ಇತ್ತಂದ್ರು ಇಲ್ಲಿ ತಂದು ತಂದಿದ್ದು ಎಲ್ಲಿಗೆ ಅವ್ರ ಸಂಸದ ಅವ್ರ ಕ್ಷೇತ್ರ ಅವ್ರ ಕ್ಷೇತ್ರ ಜನತೆ ಬಿಟ್ಟರೆ ಬೇರೆ ಏನೋ ದೊಡ್ಡ ಸಾಧನೆ ಮಾಡಿ ಏನು ಮಾಡಿದ್ದು ಏನು ಇಲ್ಲ ಅಲ್ಲ ತರ್ಲಿ ತಂದು ಈ ಕ್ಷೇತ್ರ ಉದ್ಧಾರ ಆಗ್ಲಿ ಅಭಿವೃದ್ಧಿ ಆಗ್ಲಿ ಆದ್ರೆ ಮಾತೇನ ಬರೋದಲ್ಲೋ ಏನೋ ಗೊತ್ತಿಲ್ಲ ಕಾಲನ್ನ ಕಟ್ತೇವೆ ಗಂಟ್ಲನ್ನ ಒತ್ತೇವೆ ಒತ್ತಿ ಗಂಟ್ಲು ಕರ್ದ್ ತೆರೆದಾಗ ನಾಗಣ್ಣ ಹೇಳ್ತೇವೆ ನೀರ್ ಬಿಡಿ ಅಂತೇಳಿ ಎರಡು ಸುಧಾರಣೆ ಕೊಡ್ತಾರೆ ಎಂದ್ರೆ ಕೋಳಿ ಪಡಿ ಆಗ್ತಾ ಇಲ್ಲ ಗುರುರಾಜ್ ಗಂಟಿ ಅವಳೆ ಒಡೆ ಹೊಳೆಯವ್ರೆ ಏನು ಕೋಳಿ ಕಟ್ಟಿ ಕೋಳಿ ಪೆಟ್ಟಾದಾಗ ಒತ್ತಿರ್ಕ ನೀರ್ ಕೊಡ್ತಲ್ಲ ಹಾಕೊಡ್ಲಿಕ್ಕೆ ಯಾರೂ ಕೂಡ ಕೈ ಕಟ್ಟಿ ಕುಳಿತಿಲ್ಲ ಉತ್ತರ ಕೊಡ್ಲಿಕ್ಕೆ ನಮಗೂ ಬರ್ತದೆ ನಿಮ್ಗಿನ್ ಚಂದ ಉತ್ತರ ಕೊಡ್ಲಿಕ್ಕೆ ನಮಗೂ ಕೂಡ ಬರ್ತದೆ ಆದ್ರೆ ನಿಮ್ಮಷ್ಟು ಕೆಳಮಟ್ಟಿಗೆ ಮಾತನಾಡಲಿಕ್ಕೆ ನಾನ್ ತಯಾರಿಲ್ಲ ನೀವು ಶಾಸಕರಾಗಿರ್ಬೋದು ನನಗಿಂತ ಪ್ರಾಯದ ಸ್ವಲ್ಪ ಸಣ್ಣವರು ಇದ್ದೀರಿ ನಾನು ಒಬ್ಬ ಕಾನೂನು ಪದವಿದಾರೆ ಒಬ್ಬ ವಕೀಲ ಅಷ್ಟು ಸಣ್ಣ ಮಟ್ಟದ ಆಡ್ಲಿಕ್ಕೆ ತಯಾರಿಲ್ಲ ಗಂಟ್ಲು ಒತ್ತಿ ಗಂಟ್ಲನ್ನ ಕರೆಸಿ ನೀರು ಕೊಡುವ ಸಂದರ್ಭ ಬಂದಾಗ ತಕ್ಕ ಉತ್ತರ ಕೊಡ್ಲಿಕ್ಕೆ ನಾವು ಕೂಡ ತಯಾರಿದ್ದೇವೆ ಅಂತ ಮಾತಾಡ್ತೇನೆ ಯಾಕಂತ ಹೇಳಿದ್ರೆ ನೀರು ಕೇಳ್ತಾ ಇರುವವರು ಏನು ಬೇರೆ ಊರದವರಲ್ಲ ಬೇರೆ ಪ್ರ ದೇಶದವರಲ್ಲ ನಿಮ್ಮ ಮತದಾರರು ನಿಮ್ಮ ಮತದಾರರು ಇವತ್ತೇನು ಸಿದ್ದಾಪುರದಲ್ಲಿ ಹೋಗಿ ಉದ್ದ ಭಾಷಣ ಮಾಡ್ತಿರಲ್ಲ ಕೆಳಗಡೆ ಕೂಡ ನಿಮ್ದೇ ಕ್ಷೇತ್ರ ಈ ಹೊಳೆ ಯಾವ ಕ್ಷೇತ್ರ ಅಂಪಾರ್ ಯಾವ ಕ್ಷೇತ್ರ ಕಾವನಾಡಿ ಯಾವ ಕ್ಷೇತ್ರ ಹಳನಾಡ್ ಯಾವ ಕ್ಷೇತ್ರ ಕಳ್ಳೂರು ಯಾವ ಕ್ಷೇತ್ರ ಸೌಕೂರು ಯತ ನೀರಾವರಿ ಹೋಗ್ತಾ ಇರುವಂತ ಎಲ್ಲ ಯಾವ ಕ್ಷೇತ್ರ ಹಾಗಾಗಿ ನಿಮ್ಗೆ ನಿಮ್ಮ ಕ್ಷೇತ್ರದ ಮತದಾರ ಮತ ಬೇಡುವ ಎಲ್ಲ ಭಾಷೆಗಳ ಸಿಕ್ತ ಅಂತ ಹೇಳಿ ಏನೆಲ್ಲ ಮಾತಾಡ್ಲಿಕ್ಕೆ ಅದನ್ನ ಕೇಳಲಿಕ್ಕೆ ನಾವು ತಯಾರಿಲ್ಲ ಗಂಟಿ ಹೊಳಿಯವರೇ ಗೌರವ ಇದೆ ನಾನು ವೈಯಕ್ತಿಕ ಟೀಕೆ ಮಾಡುವುದಿಲ್ಲ ಯಾರ ಹೇಳಿದ್ರು ಆ ಉತ್ಸವ ಕೂಡ ಜಿಶಂಕರ್ ಏನೋ ಪಾಪ ತುಂಬಾ ಸಹಾಯ ಮಾಡಿದ್ದಾರೆ ಅಂತ ಹೇಳಿ ನಂಗೆ ಗೊತ್ತಿಲ್ಲ ಯಾರೋ ಹೇಳಿದ್ರು ಅವ್ರ ಜನ ಉತ್ಸವ ಆಗ್ತಾ ಇದೆಯಲ್ಲ ಅದಕ್ಕೂ ಕೂಡ ಪಾಪ ತಕೊಳ್ಳೋದೆಲ್ಲ ತಕೊಳ್ಳೋದು ತದನಂತರ ಟೀಕೆ ಮಾಡುವುದು ಇದು ಒಳ್ಳೇದಲ್ಲ ಇದು ಒಳ್ಳೇದಲ್ಲ ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತೇನೆ ನಾನು ಹತ್ತು ರೂಪಾಯಿ ಯಾರತ್ರ ಕೂಡ ಮುಟ್ಲಿಲ್ಲ ಮುಟ್ಟದೇ ಇರ್ಲಿಕ್ಕೋಸ್ಕರ ಇಷ್ಟು ಪ್ರಾಮಾಣಿಕವಾಗಿ ಮಾತಾಡುವಂತ ಧೈರ್ಯ ನಂಗೆ ಬೇರ್ ಕೊಟ್ಟಿದ್ದಾನೆ ನಾಳೆ ಕೂಡ ತಪ್ಪನ್ ತಪ್ಪಂತ ಸರಿ ಸರಿ ಅಂತೇನೆ ಇವತ್ತು ಸತ್ಯಕ್ಕೆ ಸರಿಯಾಗಿ ಬೇಸರ ಇದೆ ಜಿಶಂಕರ್ ಬಗ್ಗೆ ಅಂತೂ ಒಂದು ವಿರೋಧ ಮಾಡ್ತಕ್ಕಿಂತ ನಂಗೆ ಬಂದೇ ರಾಜಕೀಯ ಲಾಭ ಬೇಡ ನಾನು ಯಾವುದೇ ಚುನಾವಣೆ ನಿಲ್ಲುವುದಿಲ್ಲ ನಂಗೆ ಯಾವುದೇ ರಾಜಕೀಯ ಲಾಭ ಬೇಡ ಆದ್ರೆ ಸಮಾಜಮುಖಿಯಾಗಿರುವಂತಹ ವ್ಯಕ್ತಿಗಳನ್ನ ಪದೇ ಪದೇ ಟೀಕೆ ಮಾಡುವುದನ್ನು ನಾನು ಸ್ಪಷ್ಟವಾಗಿ ವಿರೋಧಿಸ್ ವಿರೋಧಿಸುತ್ತೇನೆ ಬಂಧುಗಳೇ ಕೊನೆಯದಾಗಿ ಒಂದು ಮಾತು ಗೋಪಾಲ್ ಪೂಜಾರ್ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಇದೆಲ್ಲ ಹೋರಾಟಗಳ ಮಧ್ಯೆ ಮೊನ್ನೆ ಒಂದು ಗೋಪಾಲ್ ಪೂಜಾರೇ ಕೇಂದ್ರ ರಾಜ್ಯ ಸರ್ಕಾರದಿಂದ ಒಂದು ಆದೇಶ ಆಗಿದೆ ತಾತ್ಕಾಲಿಕವಾಗಿ ಕಾಮಗಾರಿಯನ್ನು ಸ್ಥಗಿತ ಮಾಡಬೇಕು ಹದಿನೈದು ದಿನಗಳಲ್ಲಿ ಒಂದು ತಜ್ಞರ ತಂಡವನ್ನು ಕಳಿಸ್ತೇವೆ ಆ ತಜ್ಞರ ತಂಡ ಅದರ ಬಗ್ಗೆ ಪುನರ್ ಪರಿಶೀಲನೆ ಮಾಡಿ ಚರ್ಚೆ ಮಾಡಿ ಸಮೀಕ್ಷೆ ಮಾಡಿ ಎಲ್ಲರ ವಿಚಾರವನ್ನು ತೆಗೆದುಕೊಂಡು ತದನಂತರ ಮೇಲ್ ಮಾಡ್ಬೇಕಾ ಕೆಳ ಮಾಡ್ಬೇಕ ಅನ್ನುವ ಬಗ್ಗೆ ಒಂದು ಸ್ಪಷ್ಟವಾಗಿ ಸ್ಪಷ್ಟವಾಗಿ ಕಾಮಗಾರಿ ನಿಲ್ಲಿಸಿ ತದನಂತರ ಅವರ ವರದಿಯ ನಂತರ ಕಾಮಗಾರಿ ಪ್ರಾರಂಭ ಹೇಳಿ ಇದೆ ನಾನು ರಾಜ್ಯ ಸರ್ಕಾರವನ್ನ ಸಂಬಂಧಿತ ಇಲಾಖೆಯವರನ್ನ ಎಲ್ಲರನ್ನ ಈ ವೇದಿಕೆ ಮೂಲಕ ಆಗ್ರಹ ಮಾಡ್ತಾ ಇದೆ ಈವಾಗಲೇ ಕಾಮಗಾರಿಯನ್ನು ತಕ್ಷಣದ ನಿಲ್ಲಿಸಲೇಬೇಕು ಯಾವುದೇ ಕಾರಣಕ್ಕೆ ಕಾಮಗಾರಿಯನ್ನು ಮುಂದುವರಿಸಬಾರ್ದು ಎಲ್ಲ ಗುತ್ತಿಗೆದಾರರಿಗೆ ಲಾಭ ಆಗ್ತದೆ ಅಂತ ಹೇಳಿ ಕಾಮಗಾರಿ ಮುಂದುವರಿಸೋದನ್ನ ನಾವು ಸ್ಪಷ್ಟವಾಗಿ ವಿರೋಧಿಸಬೇಕು ಅದರ ಜೊತೆಯಲ್ಲಿ ಈಗ ಮಾಡಿದಂಥ ಕಾಮಗಾರಿಗೆ ಒಂದು ನಯಾ ಪೈಸೆ ಕೂಡ ಗುತ್ತಿಗೆದಾರಿಗೆ ಬಿಲ್ ಅನ್ನ ಕೊಡಬಾರ್ದು ಅವರ ಬಿಲ್ ಅನ್ನ ತಡೆ ಇಡಬೇಕು ತದನಂತರ ಅದರ ಸಾಧಕ ಮಾಧಗಳ ಬಗ್ಗೆ ಚರ್ಚೆ ಆಗಲಿ ಅದ್ರ ಜೊತೆಯಲ್ಲಿ ನಿಮಗೊಂದು ವಿಚಾರ ಇವತ್ತು ಸಿದ್ಧಾಪುರ ಏತ ನೀರಾವರಿ ಅಂದ್ಕೊಳ್ಳಿ ಇಡೀ ಸಿದ್ಧಾಪುರಕ್ಕೆ ನೀರು ಹೋಗುದಿಲ್ಲ ಇಡೀ ಎಲ್ಲ ಕಡೆ ಹೋಗುದಿಲ್ಲ ಯಾವುದೋ ಒಂದು ಉರಿ ನೀರು ಹೋಗ್ಲಿಕ್ಕೆ ಹೋಗ್ಲಿಕ್ಕೋಸ್ಕರ ಹೆಸರು ಸಿದ್ದಾಪುರ ಇಟ್ಕೊಂಡು ಆ ಉರಿ ನೀರು ತಗೊಂಡು ಹೋಗ್ತಾ ಇದ್ದಾರೆ ಅದರ ಫಲಾನುಭವಿಗಳು ಕೂಡ ಬಾರಿ ಪ್ರಭಾವಿಗಳು ಅವರು ರಾಘವೇಂದ್ರ ಮೂಲಕ ಒತ್ತಡ ಹೇಳಿ ಅದನ್ನ ಯೋಜನೆಯನ್ನು ಜಾರಿ ಮಾಡ್ತಾ ಇದ್ದಾರೆ ಇವತ್ತು ನೀವು ಹೋಗಿ ನೋಡಿ ಸಿದ್ದಾಪುರ ನನ್ನ ನನ್ನ ಪತ್ರ ಸಂಬಂಧಿಗಳ ಮನೆ ಇದೆ ಅಕ್ಕುಂಜೆಯಲ್ಲಿ ಅವ್ರಿಗೆ ಇವತ್ತು ನೀರು ಹೋಗ್ತಾ ಇಲ್ಲ ಹೊಸ ನೀರು ಹೋಗ್ತಾ ಇಲ್ಲ ಒಂದು ಸಣ್ಣ ಪೈಪ್ ಅನ್ನು ಹಾಕೊಂಡು ಆ ಪೈಪ್ ಮೂಲಕ ನೀರು ತಗೊಂಡು ಹೋಗುವಂತ ಯೋಜನೆ ಆ ಪೈಪ್ ನಲ್ಲಿ ಎಲ್ಲೂ ಕೂಡ ಯಾರಾದರೂ ಅಗತ್ಯವಾಗಿ ನೀರು ಕೇಳಿದ್ರೆ ಕೊಡುವಂತ ವ್ಯವಸ್ಥೆ ಎಲ್ಲೂ ಕೂಡ ಇಲ್ಲ ಅಂತ ಹೇಳಿದ್ರೆ ಒಂದು ಒಂದು ನಾಲ್ಕೈದು ಜನ ಲಾಭಕ್ಕೋಸ್ಕರ ಇಡೀ ಸಿದ್ದಾಪುರ ಯೋಜನೆ ನೀರಾವರಿ ಯೋಜನೆ ಯಥೇಜರವಾಗಿ ಯೋಜನೆ ಹೆಸರಿನಲ್ಲಿ ನಮ್ಮನ್ನು ಒಡೆದು ಆಳು ಆಡುವಂತ ವ್ಯವಸ್ಥೆ ಇವತ್ತು ಆಗ್ತಾ ಇದೆ ದಯವಿಟ್ಟು ತಾವು ಯಾರು ಕೂಡ ಅದಕ್ಕೆ ಆಸ್ಪದವನ್ನು ಕೊಡಬಾರ್ದು ನಾನು ಹೇಳುವುದಿಷ್ಟೇ ದಯವಿಟ್ಟು ಇವತ್ತು ನಮ್ ಅವರಿಗೆ ಎಷ್ಟು ನೋವಾಗಿದೆಯೋ ನೋವಾಗಿಲ್ಲೋ ಗೊತ್ತಿಲ್ಲ ನಾನಂತ ಒಬ್ಬ ಅಪ್ಪಟ ಅಭಿಮಾನಿ ಗೋಪಾಲ್ ಪೂಜಾರ್ ಅವರದ್ದು ಯಾಕಂತ ಹೇಳಿದ್ರೆ ನನಗೆ ರಾಜಕೀಯ ಲಾಭ ಆಗ್ಬೇಕಂತ ಅವಶ್ಯಕತೆ ಇಲ್ಲ ನಾನು ಕಂಡಂತೆ ಅತ್ಯಂತ ಮೃದು ಸ್ವಭಾವದ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಕರಾವಳಿ ಜಿಲ್ಲೆಯಲ್ಲಿ ಇದ್ರೆ ಅದು ಗೋಪಾಲ್ ಪೂಜಾರ್ ಅಂತ ಹೇಳಲಿಕ್ಕೆ ಭಾರಿ ಹೆಮ್ಮೆ ಅನಿಸ್ತದೆ ಅಂತ ಗೋಪಾಲ್ ಪೂಜಾರರಿಗೆ ನೋವನ್ನು ಮಾಡಿ ಅವ್ರ ಬಗ್ಗೆ ಅಪಪ್ರಚಾರ ಪ್ರಚಾರವನ್ನು ಮಾಡಿ ತೊಡುಗೈದಾನಿಯಾದಂಥ ಜಿಶಂಕರ್ ಅಂತವರ ಮಹಾನುಭಾವರ ವ್ಯಕ್ತಿತ್ವವನ್ನು ಹಾಳು ಮಾಡುವಂಥ ಪ್ರಯತ್ನ ಯಾರು ಕೂಡ ಮಾಡಲಿಕ್ಕೆ ಹೋಗಬೇಡಿ ನಿಮ್ಗೆ ಯಾರಿಗೂ ಒಳ್ಳೇದಾಗುವುದಿಲ್ಲ ದಯವಿಟ್ಟು ಒಂದು ಹಂತದಲ್ಲಿ ಎಲ್ಲ ಆಲೋಚನೆ ಮಾಡಿ ಯಾರಿಗೂ ನಷ್ಟ ಆಗೋದು ಬೇಡ ದಯವಿಟ್ಟು ಎಲ್ಲರೂ ಕೂಡ ಒಳ್ಳೆ ಮನಸ್ಸಿನಿಂದ ಸರ್ಕಾರದ ಒತ್ತಡವನ್ನು ತಂದು ಹೊಳಶಂಕರಾಳದ ಏನು ಹೋರಿಯಾಬೆ ಡ್ಯಾಮ್ ಇದೆ ಆ ನಿಂದ ಆರ್ನೂರು ಏಳ್ನೂರು ಮೀಟರ್ ಕೆಳಗೆ ಜಾಕ್ವೆಲ್ ಅನ್ನ ಮಾಡಿ ಸಿದ್ದಾಪುರ ಹೊಸಂಗಡಿ ಹಾಗೆನ ಏನು ಆ ಭಾಗದ ಎಲ್ಲ ಬಾಂಡಿ ತನಕ ಎಲ್ಲ ಗ್ರಾಮಗಳಿಗೆ ಯಥೇಚ್ಛವಾಗಿ ನೀರು ಹೋಗುವಂತ ವ್ಯವಸ್ಥೆ ಆಗಲಿ ನಮಗೂ ಕೂಡ ಏನ್ ತೊಂದರೆ ಆಗಿದೆ ಕುಡಿಯೋ ನೀರು ಇರ್ಬೋದು ನಮ್ಗೆ ಕೃಷಿಕರ ಸೆಟ್ ಇರ್ಬೋದು ಮೀನುಗಾರರಿಗಿರ್ಬೋದು ಎಲ್ಲರಿಗೂ ಲಾಭ ಆಗುವಂತ ರೀತಿಯಲ್ಲಿ ಒಂದು ಒಂದು ಈ ಯೋಜನೆ ಜಾರಿಗೆ ಬರ್ಲಿ ಅಂತೇಳಿ ಹೇಳ್ತಾ ಇಷ್ಟೊತ್ತು ತಮ್ಮ ಜೊತೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಗೆಲ್ಲ ಹೊಂದಿಸಿ ನಾನು ಅತಿಯಾಗಿ ನಮ್ಮಂತ ಜಗನ್ಮಾತೆ ಕೊಲ್ಲೂರ್ ಮುಖಾಂಬಿಕೆ ತಮ್ಗೆಲ್ಲ ಆಯುರ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿ ಕೊಡ್ಲಿ ನಮ್ಮ ವಿರೋಧ ಮಾಡೋರಿಗೆ ಕೂಡ ಒಳ್ಳೆ ಬುದ್ಧಿ ಕೊಡ್ಲಿ ಅವರಿಗೂ ಒಳ್ಳೇದು ಮಾಡ್ಲಿ ಅಂತೇಳಿ ಹೇಳಿ ಆಚಿಸ್ತಾ ಅವಕಾಶಕ್ಕಾಗಿ ಹೊಂದಿಸಿ ನಾನು ಮಾತನ್ನು ಮುಗಿಸ್ತೇನೆ ಜಯ ಹಿಂದ ಕರ್ನಾಟಕ